ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಕರ ರಾಶಿಯವರ ಮೇ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಮಕರ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ಟೆನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಏಳನೇ ಮನೆಯಲ್ಲಿ ಶನಿ ಇದ್ದಾನೆ. ಸೊ ಮೇ ಬಿ ನೀವು ಯಾರ ಹತ್ರನಾದರೂ ದುಡ್ಡು ಕೇಳ್ಬೋದು ಫೈನಾನ್ಷಿಯಲಿ, ಅಥವಾ ನಿಮ್ಮ ಹತ್ರ ಯಾರಾದರೂ ಹಣ ಸಹಾಯ ಕೇಳ್ಬೋದು. ಕೆಲವ್ರಿಗೆ ನಾನು ಟೆನ್ ಆಫ್ ಪೆಂಟಿಕಲ್ಸ್ ಬಂದರೆ you won't be single ಅಂತ ಹೇಳ್ತೀನಿ. ಸಿಂಗಲ್ ಇರೋರು ಲೈಫಲ್ಲಿ ಯಾರಾದರೂ ಹೊಸ ವ್ಯಕ್ತಿ ಬರ್ಬೋದು. ಕೆಲವ್ರಿಗೆ ನೀವು ಕನೆಕ್ಟ್ ಆಗಿರೋ ವ್ಯಕ್ತಿ ಲೈಫಲ್ಲಿ ಏನಾದರೂ ಆಗಲಿ, ಅವ್ರಿಗೆ ಯಾರ ಜೊತೆನಾದರೂ ಮಾತಾಡಲಿ, ಹೇಗಾದರೂ ಇರಲಿ, ಎಲ್ಲಾದರೂ ಇರಲಿ, I don't care, ನನಗೇನಾಗಬೇಕು ಅನ್ನೋ ಥಾಟ್ ಇದೆ. ಸೊ ಸಮಥಿಂಗ್ ಮೈಂಡ್ ಫ್ರೀಡಮಲ್ಲಿದೆ ಅಂತ ಹೇಳ್ತೀನಿ. ಕೆಲವರಿಗೆ ಫ್ರೀಲಿ ಥಿಂಕ್ ಮಾಡ್ತಾ ಇದ್ದೀರಾ, ಒಂದೇ ಕಡೆ ಇಲ್ಲ ಫೋಕಸ್ಸು, ಬೇರೆ ಬೇರೆ ಕಡೆ ಇದೆ, ಮಲ್ಟಿಪಲ್ ಥಿಂಗ್ಸ್ ಕಡೆ ಅಂತ ಮಕರ ರಾಶಿಯವ್ರಿಗೆ ಹೇಳ್ಬೋದು. ಸೆಕೆಂಡ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. Ten of Pentacles is a positive card, ಹಾಗೆ ವೀಲ್ ಆಫ್ ಫಾರ್ಚೂನ್ ಕೂಡ ಪಾಸಿಟಿವ್ ಕಾರ್ಡ್. ಸೆಲೆಬ್ರೇಟಿಂಗ್ ಅಂತ ಹೇಳ್ತೀನಿ ನಾನು. ಆಪ್ಟಿಮಿಸ್ಟಿಕ್ ಎನರ್ಜಿ ಅಂತ ಹೇಳ್ತೀನಿ. ಬಿಸ್ನೆಸ್ ವಿತ್ ಸಿಬ್ಲಿಂಗ್ಸ್ ಅಂತ ಹೇಳ್ಬೋದು. ಯಾರಾದರೂ ನಿಮ್ಮ ಸಿಬ್ಲಿಂಗ್ಸ್ ಜೊತೆ ಬಿಸ್ನೆಸ್ ಮಾಡ್ಬೋದು. ನಿಮ್ಗೆ ಇವಾಗ ಮಕರ ರಾಶಿಯವ್ರಿಗೆ ಅನಿಸುತ್ತೆ, ನಾನು ತುಂಬ ಸಮಯನ ಹಾಳು ಮಾಡಿದ್ದೀನಿ, ವೇಸ್ಟ್ ಮಾಡ್ಕೊಂಡಿದ್ದೀನಿ, ಟೈಮ್ ವೇಸ್ಟ್ ಮಾಡಿದ್ದೀನಿ ಇಲ್ಲಿವರೆಗೂ, ಇನ್ನು ಮುಂದೆ ಆದರೂ ಅದನ್ನು ಯೂಸ್ಫುಲ್ಲಾಗಿ ಟೈಮ್ ಮ್ಯಾನೇಜ್ ಮಾಡೋಣ ಅಂತ ಥಾಟ್ ಇರುತ್ತೆ ಕೆಲವ್ರಿಗೆ. ಥರ್ಡ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ಮೇ ಬಿ ನೀವು ಮೇಷರಾಶಿಯವ್ರ ಜೊತೆ ಕನೆಕ್ಟ್ ಆದರೂ ಎಂಪ್ರರ್ ಕಾರ್ಡ್ ಬಂದಿರುತ್ತೆ. ಫೋರ್ತ್ ನನಗೆ ಹ್ಯಾಂಗ್ಮ್ಯಾನ್ ಬಂದಿದೆ. ಟೇಕಿಂಗ್ ಚಾರ್ಜ್ ಅಂತ ಹೇಳ್ತೀನಿ. ನಿಮ್ಮ ಲೈಫ್ ಬಗ್ಗೆ ನೀವು ಏನೋ ಪ್ರೋಆ್ಯಕ್ಟಿವ್ ಆಗಿ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ ಇವಾಗ ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಹ್ಯಾಂಗ್ಮ್ಯಾನ್ನ ಸೆಕೆಂಡ್ ಚಾನ್ಸ್ ಅಂತ ಕರಿತೀವಿ. ಯಾರಿಗಾದ್ರೂ ನೀವು ಸೆಕೆಂಡ್ ಚಾನ್ಸ್ ಕೊಡ್ಬೋದು ನಿಮ್ಮ ಲೈಫ್ ಅಂತ ಹೇಳ್ಬೋದು. ಇವಾಗಲಾದರೂ ಅವರು ತಿದ್ಕೊಳ್ತಾರ ಅವ್ರ ತಪ್ಪನ್ನ, ಇವಾಗಲಾದರೂ ನನ್ನ ಜೊತೆ ಚೆನ್ನಾಗಿರ್ತಾರ, ಲೈಫ್ do get better ಅಂತ ಅನಿಸುತ್ತೆ ನಿಮಗೆ. ಅಟ್ರಾಕ್ಟಿಂಗ್ ಲವ್ ಅಂತ ಹೇಳ್ತೀನಿ ನಾನು. Because of Ten of Cups is marriage card ಅಂತ ಹೇಳ್ತೀವಿ. ಮತ್ತು ಫ್ಯಾಮ್ಲಿ, ಫಂಕ್ಷನ್, ಸೆಲೆಬ್ರೇಷನ್, ಹೋಲ್ ಹೇಳೋದಾದರೆ whole is a happiness card ಅಂತ ಹೇಳ್ತೀನಿ. Time for you to happy ಅಂತ ಹೇಳ್ಬೋದು. Fifth card Ten of Pentacles ಇರೋದ್ರಿಂದ ಸಮಥಿಂಗ್ ನಿಮ್ಮ ಲೈಫಲ್ಲಿ ಹೊಸ ವ್ಯಕ್ತಿ ಬರ್ತಾರೆ ಅಂತ ನಾನು ಹೇಳ್ತೀನಿ. ಇಲ್ಲಿವರೆಗೂ ನೀವು ತುಂಬ ಕಷ್ಟನ ನೋಡಿದರೆ ಕೆಲವರು, ಸೊ ಸ್ವಲ್ಪ ಖುಷಿಯಾಗಿರೋ ಟೈಮ್ ಅಂತ ಹೇಳ್ಬೋದು ನಾನು. ಸಿಕ್ಸ್ ನನಗೆ ಜಸ್ಟಿಸ್ ಕಾರ್ಡ್ ಬಂದಿದೆ. ಜಸ್ಟಿಸ್ ಕಾರ್ಡ್ ತುಲಾರಾಶಿನ ರೀಪ್ರೆಸೆಂಟ್ ಮಾಡುತ್ತೆ.
ಸ್ಟ್ರೆಸ್ ಅಂತ ಹೇಳ್ತೀನಿ. ಕೆಲವ್ರಿಗೆ ನೀವು ತುಲಾರಾಶಿಯವ್ರ ಜೊತೆ ರಿಲೇಷನ್ಶಿಪ್ಪಲ್ಲಿದ್ದರೆ ಇದನ್ನು ನಾನು ಮುಂದುವರ್ಸಲ್ಲ, ನಾನು ಇಲ್ಲಿಗೆ ಬಿಡ್ತೀನಿ, ಸೊ ನನಗೆ ಆಗ್ತಿಲ್ಲ ಅಂತ ಥಾಟ್ ಇರ್ಬೋದು, ಅದಕ್ಕೂ ಕಾರ್ಡ್ ಬಂದಿರುತ್ತೆ. ಸೆವೆಂತ್ ನನಗೆ ಕ್ವೀನ್ ಆಫ್ ಪೆಂಟಿಕಲ್ಸ್ ಬಂದಿದೆ. ಫೋಕಸ್ ಆನ್ ಮನಿ ಅಂತ ಹೇಳ್ತೀನಿ. ಸೊ ಯಾರಾದರೂ ನಿಮಗೆ ಡೇಟಿಗೆ, ಔಟಿಂಗ್ಗೆ ಕರಿಬೋದು. ತುಂಬ ತುಂಬ ಈ ಟೈಮ್ಗೋಸ್ಕರ, ಈ ಚಾನ್ಸ್ಗೋಸ್ಕರ ನೀವು ವೇಟ್ ಮಾಡ್ತಾಯಿದ್ರೆ ಆ ಥರ ವ್ಯಕ್ತಿ ನಿಮಗೆ ಡೇಟ್ಗೆ ಕರಿಬೋದು ಅಂತ ಹೇಳ್ತೀನಿ. Queen of Pentacles is a already ನೀವು ಮ್ಯಾರಿಡ್ ಇರ್ಬೋದು, ಕಿಡ್ಸ್ are involved, babies ಇದ್ದಾರೆ, ಪ್ರೆಗ್ನೆನ್ಸಿ ಅಂತ ಹೇಳ್ತೀನಿ. ಸಮಥಿಂಗ್ ಬೇಬಿ ಸೊ ಏನು ಹೇಳ್ತೀವಿ, ರೀಸೆಂಟ್ಲಿ ಮ್ಯಾರಿಡ್ ಇದ್ದೀರಾ, ಮಗುಗೋಸ್ಕರ ಟ್ರೈ ಮಾಡ್ತಾ ಇದ್ದೀರಾ, ಬೇಬಿಗೋಸ್ಕರ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. So eighth card Emperor card ಬಂದಿದೆ. There are options ಅಂತ ಹೇಳ್ತೀನಿ. ಲೈಫಲ್ಲಿ ಯಾವುದು ಬೆಸ್ಟ್, ಯಾವುದು ವರ್ಸ್ಟ್ ಅಂತ ರಿಲೇಷನ್ಶಿಪ್ ವೈಸ್ ನಾನು ಹೇಳ್ತೀನಿ. ಚಾಯ್ಸ್ ನಿಮ್ಮ ಹತ್ರ ಇರ್ತದೆ. ಮೊದಲು ನೀವು ಕೇಳಿಸ್ಕೊಳ್ಳಿ ಅಂತ ಹೇಳ್ತೀನಿ. ಲಿಸನ್ ಕೇರ್ಫುಲಿ ಅಂತ ಹೇಳ್ತೀವಿ. ಸೊ ನೀವು ಮಾತಾಡೋಕ್ಕಿಂತಲೂ ಎದುರುಗಡೆ ಇರೋರು ಏನು ಹೇಳ್ತಾ ಇದ್ದಾರೆ ಅನ್ನೋದನ್ನು ಕೇಳಿಸ್ಕೊಳ್ಳೋಕೆ ಟ್ರೈ ಮಾಡಿ ಅಂತ ಹೇಳ್ತೀನಿ. Ninth card Ace of Swords ಬಂದಿದೆ. ವಿಕ್ಟ್ರಿ ಅಂತ ಹೇಳ್ತೀನಿ. Victory come to you, manifesting something. ನೀವೇನಾದರೂ ಮ್ಯಾನಿಫೆಸ್ಟೇಷನ್ ಟ್ರೈ ಮಾಡ್ತಾಯಿದ್ರೆ ಅದೆಲ್ಲ ನನಸಾಗೋ ಕಾಲ ಅಂತ ಹೇಳ್ತೀನಿ. ಸಮ್ಟೈಮ್ಸ್ ನೀವು ಯಾರ ಹತ್ರನಾದರೂ ದುಡ್ಡು ಇಸ್ಕೊಳ್ಬೇಕು ಅಂದರೆ ಇಸ್ಕೊಳ್ಳಿ, ನೀವು ಯಾರಿಗಾದ್ರೂ ದುಡ್ಡು ಕೊಡ್ತೀನಿ ಅಂದರೆ ಕೊಡಬೇಡಿ ಅಂತ ಹೇಳ್ತೀನಿ. Because ಕಾರ್ಡಲ್ಲಿ ಶೋ ಆಗ್ತಾ ಇದೆ, ಈ ಟೈಮಲ್ಲಿ ನೀವೇನಾದರೂ ದುಡ್ಡು ಕೊಟ್ಟರೆ ಅದು ವಾಪಸ್ ಬರಲ್ಲ. ಸೊ ಎಕ್ಸಾಕ್ಟ್ಲಿ ಹೆಲ್ತ್ಗೋಸ್ಕರ ಅಥವಾ ಯಾವುದಕ್ಕಾದ್ರೂ ಹೆಲ್ಪ್, ಎಮರ್ಜೆನ್ಸಿ ಹೆಲ್ಪ್ ಇದ್ದರೆ ಖಂಡಿತ ಮಾಡಿ, ನಾನು ಬೇಡ ಅನ್ನಲ್ಲ. ಬೇರೆ ಯಾವುದಕ್ಕೋ ಲಕ್ಷಾನುಗಟ್ಟಲೆ ದುಡ್ಡನ್ನ ಕೊಡ್ತೀರಾ, ಬಿಸ್ನೆಸ್ ವೈಸ್ ಯಾರನ್ನೂ ನಂಬ್ತೀರಾ, ರಿಯಲ್ ಎಸ್ಟೇಟ್ ಸಮಥಿಂಗ್ ಫ್ರಾಡ್ ಆಗೋ ಚಾನ್ಸಸ್ ಇದೆ, ಮೋಸ ಹೋಗ್ಬೋದು, ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. Thank you.